ನಂದು ಇನ್ನೊಂದು ವ್ಲಾಗಿಗೆ ಸ್ವಾಗತ, ಸುಸ್ವಾಗತ. ಏನಂದರೆ ನಮ್ಮ ಮನೆ ಗಿಲಾವೆಲ್ಲ ಕಂಪ್ಲೀಟ್ ಆಯಿತು. ಈ ಥರ ಗಿಲಾವೆಲ್ಲ ಫಿನಿಶ್ ಆಗಿದೆ ನೋಡಿ. ಏನೋ ಒಂದು ಪುಟ್ಟ ಗೂಡು ಕಟ್ತಾಯಿದ್ದೀವಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದನ್ನು ಶೇರ್ ಮಾಡ್ತಿದ್ದೆ. ನಮ್ಮ ಮನೆ ಕೆಲಸ ಎಲ್ಲ ಆಯಿತು, ಗಿಲಾವಾಯಿತು, ಕ್ಯೂರಿಂಗ್ ಮಾಡ್ತಾಯಿದ್ರು ಇವತ್ತು. ಸೊ ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಈಗ ಪೈಪ್ ಒಂದು ಹಾಕೋತಾ ಇದ್ದಾರೆ. ಇದು ಮೇಲ್ಗಡೆ ಫ್ಲೋರು. ಗಿಲ ಗಿಲ ಮಾಡಿದ್ದಾರೆ. ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಆದರೆ ಗಿಲವಾಯಿತು, ಫಿನಿಶ್ ಆಯಿತು, ಖುಷಿ ಆಯಿತು. ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದೆ. ಈ ಕೆಳಗಡೆ ಎಲ್ಲ ಕ್ಯೂರಿಂಗ್ ಮಾಡ್ತಾಯಿದ್ದಾರೆ, ನೀರು ಹೊಡಿತಾ ಇದ್ದಾರೆ ಇವತ್ತು. ಸೊ ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಎಲ್ಲ ಫಿನಿಶ್ ಆಗಿದೆ, ಗಿಲ ಫುಲ್ ಫಿನಿಶ್ ಆಗಿದೆ. ಎರಡು ಫ್ಲೋರು ಹೇಗೆ ಕಾಣಿಸ್ತಿದೆಯೋ ಒಂಚೂರು ಕತ್ತಲೆ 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 ಥರ ಇದೆ, ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ಈಗೆಲ್ಲ ಪೈಪೆಲ್ಲ ಹಾಕೊಂಬಂದರು, ನೀರು ಹಿಡಿತಾ ಇದ್ದಾರೆ, ಕ್ಯೂರಿಂಗ್ ಮಾಡ್ತಾಯಿದ್ದಾರೆ. ನಮ್ಮ ಕಾಂಟ್ರಾಕ್ಟ್ರು ಒಳ್ಳೆ ಮನುಷ್ಯ. ಇಷ್ಟು ದಿನ ಆದರೂ ಏನೇ ಸಣ್ಣ ಪುಟ್ಟ ಕೆಲಸಗಳು ಆರ್ಡ್ರು ಬೇಕು ಅಂದರೆ ಮಾಡಿಕೊಟ್ಟಿದ್ದಾರೆ. ಏನಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಸರಿ ಬಿಡಿ ಸರ್ ಮಾಡೋಣ ಅಂತ ಮಾಡ್ತಾರೆ. ಒಂಥರ ಜಾಲಿ ಮನುಷ್ಯ ಅಂತ ಹೇಳ್ಬೋದು. ಟೆನ್ಷನ್ ತಗೊಳಲ್ಲ. ಸರಿ ಸರ್ ಅದೊಂಚೂರಲ್ಲ ಮಾಡ್ತೀನಿ ಬಿಡಿ ಸರ್ ಅಂತ ಮಾಡ್ತಾರೆ. ಪ್ರಕಾಶ್ ಅಂತ ಹಾಸನವರೇ ಇವರು, ತುಂಬ ಒಳ್ಳೆಯ ಮನುಷ್ಯ. ಯಾರಾರ ಹಾಸನಲ್ಲಿ ಕೆಲಸ ಕೊಡ್ಬೋದು ಅಂದರೆ ಇವ್ರಿಗೆ ಕಣ್ಮುಚ್ಕೊಂಡು ಕೆಲಸ ಕೊಡ್ಬೋದು. ನಿಜವಾಗ್ಲೂ ನಮ್ಮ ಮನೆಯಲ್ಲೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವು ಹಾಸನಲ್ಲಿಲ್ಲ, ನಾವು ಶಿವಮೊಗ್ಗದಲ್ಲಿರೋದು. ನಮಗೆ ಪ್ರತಿಯೊಂದು ಅಪ್ಡೇಟ್ ಕೊಟ್ಕೊಂಡು ಈ ಥರ ಈ ಥರ ಅಂತ ಹೇಳ್ಕೊಂಡು ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಅದರಲ್ಲಿ ಮೋಸ ಇಲ್ಲ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.